ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಬ್ಲೌಸ್ ಬ್ಯಾಕ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ಲೆಂತ್ ಬಂದು 14 ಇದೆ, ಶೋಲ್ಡರ್ ಬಂದು 5.5 ಇದೆ, ನೆಕ್ ವಿಡ್ತ್ ಬಂದು 2.5 ಇದೆ, ಮತ್ತು 3 ಇಂಚು ಶೋಲ್ಡರ್ ಇದೆ. ಇದು ಬ್ಲೌಸ್ ಲೆಂತ್ ಬಂದು 10 ಇಂಚಿದೆ. ಇದು ಬಾಕ್ಸ್ ಶೇಪು ಬರುತ್ತೆ ಬ್ಯಾಕಲ್ಲಿ. ಅವರು ನನಗೆ ಇದಕ್ಕೆ ಲೇಸ್ ಹಾಕ್ಕೊಡಿ, ಹಿಂದೆಗಡೆ ಫುಲ್ ಓಪನ್ ಬೇಕು, ಅದಕ್ಕೆ ಡೋರಿ ಹಾಕ್ಕೊಡಿ ಅಂತ ಹೇಳಿದರು. ನೋಡಿ, ನಾನು ಲೈನಿಂಗ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇವಾಗ 1.5 ಇಂಚು 1.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆನಂದ ಕಲರು ಬ್ಲೌಸ್ ಪೀಸ್ ಇದು, ಮತ್ತು ಸಿಲ್ವರು ಲೈನ್ಸ್ ಬಂದಿದೆ ಸ್ಯಾರಿ. ಕಸ್ಟಮರು ಇದು 5 ಬ್ಲೌಸ್, 5 ಸೀರೆ ಮತ್ತು ಬ್ಲೌಸ್ ಕೊಟ್ಟಿದ್ದಾರೆ ಹೊಲಿಯೋಕ್ಕೆ. ಫುಲ್ಲು ಫಾಲೋ ಜಿಗ್ಜಾಗು ಬ್ಲೌಸ್ ಹೊಲಿಯೋಕ್ಕೆ. ಸದ್ಯಕ್ಕೆ ಅರ್ಜೆಂಟಿಗೆ ಒಂದು ಹೊಲ್ಕೊಡಿ, ನಾಳೆ ಊರಿಗೇನು ಹೋಗಬೇಕು ಅಂತ ಅಂದರು. ನೋಡಿ, ಇದು ಹಿಂದೆ ಡೋರಿಗೆ ಕಟ್ಟೋದು ಥ್ರೆಡ್, ಇದು ಸಿಲ್ವರ್ ಕಲರ್ ಥ್ರೆಡ್ ಇದು. ನಾನು ಇದೊಂದು 3 ಮೀಟ್ರ್ ತೊಗೊಂಡು 1.5 ಇಂಚು 1.5 ಇಂಚಿಗೆ ಒಂದು 2 ಮೀಟ್ರಲ್ಲಿ 1.5 ಇಂಚು 1.5 ಇಂಚಿಗೆ ಕಟ್ ಮಾಡಿಕೊಂಡು ಅದನ್ನು ನಾನು ಲೈನಿಂಗ್ಗೆ ಅಟ್ಯಾಚ್ ಮಾಡ್ಕೊಳ್ತೀನಿ. ನಾನು ಇದನ್ನು ಇದು 1.5 ಇಂಚು 1.5 ಇಂಚಿಗೆ ಫೋಲ್ಡಿಂಗ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ. ಅವ್ರು ಹಿಂದೆ ಡಿಸೈನ್ ತೋರಿಸಿದ್ರು ನನಗೆ, ಈ ಥರ ಡಿಸೈನ್ ಮಾಡಿಕೊಡಿ ಅಂತ. ಅದೇ ಥರನೇ ಮಾಡ್ತಾಯಿದ್ದೀನಿ ಡಿಸೈನ್. ಇದು ಸಿಲ್ವರ್ ಕಲರಲ್ಲಿ ಇದು ಸ್ಯಾರಿ ಲೈನ್ಸ್ ಬಂದು ಸಿಲ್ವರ್ ಲೈನ್ಸ್ ಕಲರ್ ಇದೆ, ಅದಕ್ಕೆ ಸಿಲ್ವರ್ ಕಲರಲ್ಲೇ ಹಾಕ್ತಾಯಿದ್ದೀನಿ ನಾನು ಇದನ್ನು. ಇದು ಬ್ಯಾಕಲ್ಲಿ ಈ ಥರ ಮಾಡ್ತಾ ಇರೋದು. ಫ್ರಂಟ್ ಸ್ಲೀವ್ ಫ್ರಂಟಲ್ಲಿ ಏನಿಲ್ಲ, ಫ್ರಂಟಲ್ಲಿ ಬೋಟ್ ನೆಕ್ಕಲ್ಲ, princess cut blouse, front open ಇಲ್ಲ, ಬ್ಯಾಕ್ ಓಪನ್ ಇದು. ಸ್ಲೀವ್ಗೂ ಸಹ ಇದು ಪ್ಲೈನೇ ಇತ್ತು. ನಾನೇ ಕಸ್ಟಮರ್ಗೆ ಹೇಳಿ, ಇಲ್ಲಿ ಇವಾಗ ಬ್ಯಾಕಾಗಿ ಮಾಡಿಸ್ಕೊಳ್ತಾ ಇದ್ದೀರಲ್ವ, ಸ್ಲೀವ್ಗೆ ಮಾಡಿಸ್ಕೊಳ್ಳಿ ಅಂದೆ ನಾನು ಅವರಿಗೆ. ಅವ್ರು ಬೇಡ ಅಂತಂದರು. ಇಲ್ಲ ನಾನೇ ಮಾಡಿಸ್ಕೊಳ್ಳಿ, ಯಾಕಂದರೆ ಬ್ಯಾಕು ಡಿಸೈನ್ ಅದೇ ಥರ ಇರುತ್ತೆ, ಮತ್ತು ಫ್ರಂಟಿಗೂ ಅದು ಸೂಟ್ ಆಗುತ್ತೆ ಅಂದಾಗ ಅವರು ಅರ್ಧ ಸ್ಲೀವ್ಗೆ ಮಾತ್ರ ಮಾಡಿ, ಪೂರ್ತಿ ಸ್ಲೀವ್ಗೇನು ಬೇಡ ಅಂತ ಹೇಳಿದರು. ಅದು ನಮ್ಮದು ಫ್ರಂಟು ಸ್ಲೀವ್ ಎಲ್ಲ ರೆಡಿ ಆಗಿದೆ. ನಾನು ಫಸ್ಟು ಹೊಲ್ಕೊಳ್ಬೇಕಾದ್ರೆ ಸ್ಲೀವಲ್ಲಿ ಮತ್ತು ಫ್ರಂಟಲ್ಲಿ ಏನು ಕೆಲಸ ಇರುತ್ತೋ ಅದು ಫಸ್ಟು ಫಿನಿಷ್ ಮಾಡಿಬಿಡ್ತೀನಿ, ಯಾಕಂದರೆ ಅದು ಕೆಲಸ ಬೇಗ ಆಗುತ್ತೆ. ಇಲ್ಲಾಂದರೆ ಇದೇನಾಗುತ್ತೆ, ಸ್ವಲ್ಪ ಇದು ಬ್ಯಾಕಲ್ಲಿ ಮಾಡೋದ್ರಿಂದ ಇದು ಸ್ವಲ್ಪ ನಿಧಾನ ಆಗುತ್ತೆ ಇದು. ಅದಕ್ಕೆ ನಾನು ಫಸ್ಟು ಅದನ್ನು ಹೊಲ್ದಿಟ್ಕೊಂಡ್ಬಿಟ್ಟು ಆಮೇಲೆ ಇದನ್ನು ಆಮೇಲೆ ಹೊಲ್ಕೊಳ್ತೀನಿ. ಆವಾಗ ನನಗೆ ಕೆಲಸ ಬೇಗ ಅನಿಸುತ್ತೆ. ಇದನ್ನು ಹೊಲ್ಕೊಂಡೇ ಸ್ಟಾರ್ಟಿಂಗಲ್ಲಿ ಕೂತ್ಕೊಬಿಟ್ರೆ ಸ್ವಲ್ಪ ನನಗೆ ಲೇಟ್ ಅನಿಸುತ್ತೆ. ಅದಕ್ಕೆ ನಾನು ಫಸ್ಟು ಆ ಥರನೇ ಮಾಡ್ತೀನಿ. ನೋಡಿ, ಇದೆಲ್ಲ ರೆಡಿ ಆಯಿತು. ನೋಡಿ, ಬಾರ್ಡ್ರು ಬಂದಿದೆ, ಒಂದು 2 ಇಂಚ್ ಬಾರ್ಡ್ರ್ ಬಂದಿದೆ. ನಾನಿವಾಗ ಬ್ಲೌಸ್ ಪೀಸನ್ನ ಉಲ್ಟಾ ಇಟ್ಕೊಂಡು ಲೈನಿಂಗ್ನ ಸೀದಾ ಇಟ್ಕೊಳ್ತೀನಿ, ಯಾಕಂದರೆ ಅಟ್ಯಾಚ್ ಮಾಡಿರೋದು ಕಾಣಬೇಕು, ಒಳಗಡೆ ಹೋಗ್ಬೇಕದು, ಕೆಳಗೂ ಅಲ್ಲ ಮೇಲಕ್ಕೂ ಅಲ್ಲ, ಒಳಗೆ ಹೋಗಬೇಕು. ನೋಡಿ, ಈಗ ಒಂದು ಎರಡೇ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು, ಯಾಕಂದರೆ ಇದಕ್ಕೆ ಹಿಂದೆ ಕಟ್ಟೋಕ್ಕೆ ದಾರ ಬರೋದ್ರಿಂದ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ ಒಂದೊಂದು ಸ್ಟಿಚಿಂಗಲ್ಲಿ. ಅದಕ್ಕೆ ಏನು ಮಾಡ್ತೀನಿ, ಫಸ್ಟೆಲ್ಲ ಒಂದು ಲೈನ್ ಸ್ಟಿಚಿಂಗ್ ಹಾಕ್ಕೊಂಡ್ಬಿಟ್ಟು ಆಮೇಲೆ ತಿರುಗಿ ಎರಡೊಂದು ಸತಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ನಾವು ಇವಾಗ ಏನಾದರೂ ಈಗ ಲೇಸ್ ಕೊಟ್ಟಿದ್ದೀರಲ್ವ ಸಣ್ಣ ಸಣ್ಣದಾಗಿ, ಅದು ಕಿತ್ತು ಹೋಗಲ್ಲ ಅದು. ಅದಕ್ಕೆ ಆದಷ್ಟು ನಾನು ಎರಡು ಸತಿ ಹಾಕ್ಕೊಂಡ್ರೆ ಒಳ್ಳೇದಿದು. ನೋಡಿ, ಇದು ಫುಲ್ಲು ರೆಡಿ ಆಗ್ತಾಯಿದೆ ಇದು. ಇದಕ್ಕೂ ಇನ್ನೊಂದು ಸತಿ ಸ್ಟಿಚಿಂಗ್ ಮಾಡಿಕೊಡಿಸ್ತಾ ಇದ್ದೀನಿ ಇವಾಗ. ಆ ಥರ ಬರ್ತಾಯಿದೆ ನೋಡಿ. ನೀವು ಒಂದು ಸಲ ಟ್ರೈ ಮಾಡಿ. ಇವೆಲ್ಲ ಸಿಂಪಲ್ ಸಿಂಪಲ್ ನೆಕ್ ಡಿಸೈನ್ಸ್ಗಳೇ. ನಾನೇ ಏನು ಚೂಸ್ ಮಾಡಲ್ಲ, ಕಸ್ಟಮರೇ ಚೂಸ್ ಮಾಡಿ ನಮಗೆ ಈ ಥರ ಡಿಸೈನ್ ಮಾಡಿಕೊಡಿ ಅಂತ ಅವರೇ ನಮಗೆ ಫೋಟೋಸ್ ಕಳಿಸ್ತಾರೆ. ಆ ಫೋಟೋಸು ನೋಡಿಕೊಂಡು ನಾವು ಮಾಡೋದು. ಹೇಗಿದ್ರೂ ಮಾಡ್ತೀರಲ್ವ, ಒಂದೊಂದು ಹೊಸ ಹೊಸ ಡಿಸೈನ್ಸು ನೆಕ್ ಡಿಸೈನ್ ಮಾಡ್ತೀರಲ್ವ ಅಂದ್ಬಿಟ್ಟು ಅದನ್ನೇ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನಾನು. ವೀಡಿಯೋಗಂತಲೇ ಏನು ಮಾಡ್ತಾಯಿಲ್ಲ ನಾನಿದು. ಸ್ವಲ್ಪ ನನ್ನ ಹತ್ರ ಆದಷ್ಟು ಆಲ್ಮೋಸ್ಟ್ ಅರ್ಧಕ್ಕರ್ಧ ಸ್ವಲ್ಪ ಡಿಸೈನ್ಸೇ ಬರೋದು ನನಗೆ, ಅರ್ಧಕ್ಕರ್ಧ ಸ್ವಲ್ಪ ಪ್ಲೈನ್ ಬ್ಲೌಸ್ಗಳು ಬರ್ತವೆ. ಮತ್ತು ಡ್ರೆಸ್ಸುಗಳು ಸ್ವಲ್ಪ ಕಡಿಮೆ ಬರ್ತವೆ ನನ್ನ ಹತ್ರ. ಏಕೆಂದರೆ ಈಗ ರೆಡಿಮೇಡು ಡ್ರೆಸ್ಸುಗಳಿರೋದ್ರಿಂದ ಯಾರ ಹತ್ರ ಹೋದ್ರೂ ಸ್ವಲ್ಪ ಡ್ರೆಸ್ಸುಗಳು ಸ್ವಲ್ಪ ಕಡಿಮೆನೇ ಬರೋದು. ಆದಷ್ಟು ನನಗೆ ಒಂದು 75% ನನಗೆ ಬ್ಲೌಸೇ ಬರೋದು ಜಾಸ್ತಿ. ನೋಡಿ, ಈಗೆಲ್ಲ ಫಿನಿಶಿಂಗ್ ಆಗ್ತಾಯಿದೆ ಇದು. ಇವಾಗ ಅದೆಲ್ಲ ಸೈಡಲ್ಲೆಲ್ಲನೂ ಕಚ್ಚೆಲ್ಲ ಕಟ್ ಮಾಡ್ಕೊಳ್ತೀನಿ ಕ್ಲೀನಾಗಿ. ನೋಡಿ, ಇದು ಆನಂದ ಕಲರು, ಕಲರ್ ಚೆನ್ನಾಗಿದೆ ಇದು. ಸಿಂಪಲ್ ಸ್ಯಾರಿನೇ. ಅವರು ನನಗೆ ಇದು ಸಿಂಪಲಲ್ಲೇ ವರ್ಕ್ ಮಾಡಿಕೊಡಿ, ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೆ ಡಿಸೈನ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನಾನು ಇದು ತೊಗೊಂಡಿದ್ದೀನಿ, ಎಲ್ಲ ಮಾಡ್ಕೊಂಡಿದ್ದೀನಿ ನೋಡಿ. ಎರಡೂ ಸೈಡು ರೆಡಿ ಆಯ್ತು ಇದು. ಈಗ ನಾನು 2 ಇಂಚಿಗೆ ಡೋರಿ ಪೈಪಿಂಗ್ ಡೋರಿ ತೊಗೊಳ್ತೀನಿ ನಾನು. ಸಿಲ್ವರ್ ಕಲರ್ ಡೋರಿ ತೊಗೊಳ್ತೀನಿ ನಾನು. ಯಾಕಂದರೆ ಈ ಕಲರ್ ಸಿಗಲ್ಲ ಡೋರಿ ಸ್ವಲ್ಪ, ಅದಕ್ಕೆ ಆದಷ್ಟು ಕಾಂಬಿನೇಷನ್ನು ಸ್ವಲ್ಪ ಇದಿರಲಿ ಅಂದ್ಬಿಟ್ಟು ಏನು ಮಾಡ್ತೀನಿ ನಾನು, 2 ಇಂಚ್ ತೊಗೊಂಡು ಪಿನ್ ಹಾಕ್ಕೊಳ್ತೀನಿ. 2 ಇಂಚು ಕಟ್ ಮಾಡಿಕೊಂಡು ಆ ಕಡೆ ಒಂದು ಪಿನ್, ಈ ಕಡೆ ಒಂದು ಪಿನ್ ಹಾಕ್ಕೊಳ್ತೀನಿ. ಅದು ಎಕ್ಸ್ ಥರ ಬರುತ್ತೆ, ಇಂಟು ಥರ ಬರುತ್ತೆ ಅದು. ಅದಕ್ಕೆ ಆ ಕಡೆ ಒಂದು ಈ ಕಡೆ ಒಂದು ಪಿನ್ ಹಾಕ್ಕೊಳ್ತೀನಿ ನಾನು. ಪಿನ್ ಹಾಕ್ಕೊಂಡು ಮಾಡೋದ್ರಿಂದ ಸ್ವಲ್ಪ ನಮಗೆ ಕೆಲಸಗಳು ಬೇಗ ಆಗ್ತವೆ. ನೋಡಿ, ಈಗ ಹಾಕ್ತೀನಿ ನೋಡಿ, ಈ ಕಡೆಯಿಂದ ಒಂದು ಬಂದರೆ ಆ ಕಡೆಯಿಂದ ಒಂದು ಬರುತ್ತೆ. ಫಸ್ಟ್ ಏನು ಮಾಡ್ತೀನಿ ನಾನು, ಒಂದು ಹಾಕ್ಕೊಂಡ್ಬಿಡ್ತೀನಿ ಫಸ್ಟು, ಒಂದು ಬಿಟ್ಟು ಒಂದು, ಒಂದು ಬಿಟ್ಟು ಒಂದು, ಒಂದು ಬಿಟ್ಟು ಒಂದು, ಆ ಥರ ಹಾಕ್ಕೊಳ್ತೀನಿ. ಆವಾಗ ಸ್ವಲ್ಪ ಕನ್ಫ್ಯೂಸ್ ಇರಲ್ಲ. ಇವಾಗ ಎರಡು ತೊಗೊಂಡು ಒಂಚೂರು ಕನ್ಫ್ಯೂಸ್ ಆಗುತ್ತೆ. ನೋಡಿ, ಈಗ ಈ ಉಲ್ಟಾ ಸೀ ಮಾಮೂಲಿ ಸೀ ಥರ ಹಾಕ್ಕೊಳ್ತಾ ಇದ್ದೀನಿ ನಾನು ಇದನ್ನು. ನೋಡಿ, ಈಗ ಆಯಿತು. ಇವಾಗ ನೆಕ್ಸ್ಟು ಈ ಕಡೆದು ಹಾಕ್ಕೊಳ್ತೀನಿ. ಇದು ನಮಗೆ ಲೆಂತು ಎಷ್ಟು ಅಗಲ ಬೇಕೋ ಮಾಡ್ಕೊಳ್ಬೋದು ನಾನು. ಅಂದರೆ ನಾನು ಬ್ಲೌಸ್ ಹೊಲ್ದಾದ್ಮೇಲೆ ಸ್ವಲ್ಪ ಚಿಕ್ಕದಾಗಿ ಕಾಣಿಸುತ್ತೆ, ಅವ್ರು ಹಾಕೊಂಡ್ಮೇಲೆ ಅದು ಅವ್ರಿಗೆ ಎಷ್ಟು ಅಗಲ ಬೇಕೋ ಅಷ್ಟೆಲ್ಲನೂ ಅದು ಇದು ಫಿನಿಶಿಂಗ್ ಬರುತ್ತೆ. ಇದು ತುಂಬ ಈಸಿ ಇದೆ, ಯಾರು ಬೇಕಾದ್ರೂ ಮಾಡ್ಬೋದು. ಮಾಡೋ ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಬ್ಬೊಬ್ರು ಏನಂತಾರೆ, ಕೆಳಗಡೆ ಬ್ಯಾಕಿಗೆ ಹಾಕಿಸ್ಕೊಳ್ತಾರೆ, ಇವರು ಮೇಲಿಂದ ಕೆಳಗಂಟನೂ ಹಾಕ್ಸ್ಕೊಂಡಿದ್ದಾರೆ. ಇದು ತುಂಬ ಚೆನ್ನಾಗಿದೆ, ಇದು ಯಾರು ಬೇಕಾದ್ರೂ ಮಾಡ್ಬೋದು. ನಾನು ಹಿಂದೆ ಡಾಟ್ ಇಟ್ಕೊಳ್ತಾ ಇದ್ದೀನಿ ನೋಡಿ. ಇದು ಈ ಥರ ಮಾಡಿದ್ಮೇಲೆ ಡಾಟ್ ಇಟ್ಕೊಳ್ಬೇಕು. ನಾವು ಮಾಡೋ ಕೆಲಸ ಮಾಮೂಲಿ ಕರೆಕ್ಟಾಗಿ ಬ್ಲೌಸಲ್ಲಿ ಯಾವ ಥರ ಮಾಡ್ತೀರೋ ಅದೇ ಥರನೇ ಮಾಡಬೇಕು. ನೆಕ್ ಮಾತ್ರ ಸ್ವಲ್ಪ ಚೇಂಜಸ್ ಆಗುತ್ತೆ ಅಷ್ಟೇ. ಇದು ನೋಡಿ, ಈ ಥರ ಬಂದಿದೆ. ಇದು ಬ್ಯಾಕ್ ರೆಡಿ ಆದಮೇಲೆ, ಫುಲ್ ಬ್ಲೌಸ್ ರೆಡಿ ಆದಮೇಲೆ ತೋರಿಸ್ತೀನಿ ನೋಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, <clears throat> subscribe ಮಾಡ್ಕೊಂಡು ನೋಡಿ. Thank you.